ಒಮ್ಮೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಬರಗಾಲ ಬಂದಿತ್ತು. ರಾಮಕೃಷ್ಣನ ಮನೆಯಲ್ಲಿ ಅಲ್ಪಸ್ವಲ್ಪ ಹಣವಿದೆಯೆಂದು ತಿಳಿದ ಇಬ್ಬರು ಕಳ್ಳರು ಅವನ ತೋಟದಲ್ಲಿ ಅಡಗಿ ಕುಳಿತಿದ್ದರು. ಇದನ್ನು ಗಮನಿಸಿದ ರಾಮಕೃಷ್ಣನು ತನ್ನ ಹೆಂಡತಿಯನ್ನು ಕರೆದು ಜೋರಾಗಿ ಹೀಗೆ ಹೇಳಿದನು, ನೋಡು, ಊರಿನಲ್ಲಿ ಕಳ್ಳರ ಕಾಟ ಹೆಚ್ಚಾಗಿದೆ. ಹಾಗಾಗಿ ನಮ್ಮಲ್ಲಿರುವ ಚಿನ್ನದ ಒಡವೆಗಳನ್ನೆಲ್ಲ ಒಂದು ಪೆಟ್ಟಿಗೆಯಲ್ಲಿ ಹಾಕಿ ನಮ್ಮ ತೋಟದ ಬಾವಿಯಲ್ಲಿ ಬಚ್ಚಿಡೋಣ. ಇದನ್ನು ಕೇಳಿದ ಕಳ್ಳರು ಬಹಳ ಸಂತೋಷಪಟ್ಟರು. ರಾಮಕೃಷ್ಣನು ಒಂದು ದೊಡ್ಡ ಪೆಟ್ಟಿಗೆಯನ್ನು ತಂದು ದಪೀರ್ ಎಂದು ಬಾವಿಗೆ ಹಾಕಿದನು. ಕಳ್ಳರು ರಾತ್ರಿ ಪೂರ್ತಿ ಆ ಪೆಟ್ಟಿಗೆಯನ್ನು ತೆಗೆಯಲು
ಬಾವಿಯಿಂದ ನೀರನ್ನು ಸೇದಿ ಹೊರಹಾಕತೊಡಗಿದರು. ಅವರು ಹೊರಹಾಕಿದ ನೀರೆಲ್ಲ ತೋಟದ ಗಿಡಗಳಿಗೆ ಸರಿಯಾಗಿ ಹರಿಯುವಂತೆ ರಾಮಕೃಷ್ಣನು ಮೊದಲೇ ಕಾಲುವೆಗಳನ್ನು ಮಾಡಿದ್ದನು. ಬೆಳಗಾಗುವಷ್ಟರಲ್ಲಿ ಕಳ್ಳರು ಸುಸ್ತಾಗಿದ್ದರು. ಕೊನೆಗೆ ಬಾವಿಯ ತಳದಲ್ಲಿದ್ದ ಪೆಟ್ಟಿಗೆಯನ್ನು ಮೇಲೆತ್ತಿ ನೋಡಿದಾಗ ಅದರಲ್ಲಿ ಬರೀ ಕಲ್ಲುಗಳಿದ್ದವು.
ಅಷ್ಟರಲ್ಲಿ ಅಲ್ಲಿಗೆ ಬಂದ ರಾಮಕೃಷ್ಣನು, ನನ್ನ ತೋಟದ ಗಿಡಗಳಿಗೆ ನೀರುಣಿಸಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೇ ಎಂದನು. ತನ್ನ ಬುದ್ಧಿವಂತಿಕೆಯಿಂದ ಕಳ್ಳರನ್ನು ಪೇಚಿಗೆ ಸಿಲುಕಿಸಿದ ರಾಮಕೃಷ್ಣನನ್ನು ನೋಡಿ ಕಳ್ಳರು ಅಲ್ಲಿಂದ ಕಾಲ್ಕಿತ್ತರು. ಸಂದೇಶ: ಎಂತಹ ಕಠಿಣ ಪರಿಸ್ಥಿತಿಯನ್ನು ಸಹ ಬುದ್ಧಿವಂತಿಕೆಯಿಂದ.